ಇನ್ನು ನಟಿ ಉಮಾಶ್ರೀ ಅವರು ಇದ್ರ ಬಗ್ಗೆ ಬಹಳ ದೊಡ್ಡ ಮಟ್ಟಿಗೆ ಆಘಾತಕಾರಿದ ವಿಚಾರವನ್ನು ಹೇಳಿದ್ದಾರೆ ಅಂತ ಹೇಳ್ಬೋದು. ಅದು ನಟಿ ಉಮಾಶ್ರೀ ಅವರು ಇಂದು ನೆನಪಾಗಿ ಮಾತ್ರ ಉಳಿದಿರುವಂಥದ್ದು. ಯಾಕೆಂತಂದರೆ ಇಲ್ಲಿ ಏನಾಗಿದೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ವಿಚಾರ ಏನಪ್ಪ ಬಂತ ಅಂದರೆ, ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ತುಂಬಾ TRPಲಿ ನಂಬರ್ 1 ಸ್ಥಾನವನ್ನು ಕಾಯ್ದಿರಿಸಿಕೊಂಡು ತುಂಬಾ ಅದ್ಭುತವಾಗಿ ಸೀರಿಯಲ್ ಮೂವ್ ಆನ್ ಆಗ್ತದೆ. ಇನ್ನು ಇಂಥ ಸಂದರ್ಭದಲ್ಲಿ ಈ ಸೀರಿಯಲ್ನ ಬಗ್ಗೆ ಬಂದಿರೋದು ಅದು ದೊಡ್ಡ ಸುದ್ದಿ ಅಂದರೆ, ಪುಟ್ಟಕ್ಕ ಈಗ ಸಾವು ಬದುಕಿನ ಹೋರಾಟನ ಆಸ್ಪತ್ರೆಯಲ್ಲಿ ಮಾಡ್ತಿರ್ತಾರೆ ಸುಮಾರು ಒಂದು ವಾರಗಳಿಂದನೂ. ಯಾಕೆಂದ್ರೆ ರಾಜೇಶ್ವರಿ ಮಾಡಿದಂಥ ಚಾಕುರಿತ ಕೇಸ್ನಲ್ಲಿ ಇವರಿಗೆ ತುಂಬಾ ನೋವಾಗಿರುತ್ತೆ. ಸದ್ಯ ಇದೇ ಸಂದರ್ಭದಲ್ಲಿ ವೈದ್ಯರು ಕೂಡ ಹೊರಗಡೆ ಬಂದು ಇನ್ನೇನು ಸುಧಾರಿಸ್ಕೊಳ್ತಾರೆ ಅಂತ ಸಿಹಿ ಸುದ್ದಿ ಕೊಡ್ತಾರೆ ಅಂತ ಕಂಟಿ ಮತ್ತು ಸ್ನೇಹ ಇಡೀ ಕುಟುಂಬದವರೆಲ್ಲ ಕಾಯ್ತಿರ್ತಾರೆ. ಆದರೆ ಅವ್ರು ಬಂದು ಕೊಡುವಂಥ ಒಂದು ಶಾಕಿಂಗ್ ಮಾಹಿತಿ ಅದು ಏನಪ್ಪ ಅಂತಂದರೆ, ಇಲ್ಲ ಅವ್ರಿಗೆ ನಾವು ಭಾಳಷ್ಟು ಕಷ್ಟಪಟ್ಟು ಉಳಿಸೋದಕ್ಕೆ ಅವ್ರಿಗೆ ಸಾಧ್ಯ ಆಗಲಿಲ್ಲ ಎಂಬುದನ್ನು ಮಾತನ್ನು ಹೇಳ್ತಾರೆ. ಇದನ್ನೇ ಕೇಳಿದ್ರೆ ದೊಡ್ಡ ಮಟ್ಟಿಗೆ ಅವ್ರಿಗೆ ಆಘಾತನೇ ಉಂಟಾಗ್ಬಿಡುತ್ತೆ. ಸದ್ಯ ಪುಟ್ಟಕ್ಕ ತುಂಬಾ ದೊಡ್ಡ ಮಟ್ಟಿಗೆ ಕಣ್ಣೀರು ಸಹ ಹಾಕ್ತಾರೆ. ಇದು ವಿಚಾರವಾಗಿ ನೆನೆದುಕೊಂಡು ತುಂಬಾ ಕಣ್ಣೀರು ಸಹ ಸುರಿಸ್ತಾರೆ. ಇನ್ನು ಪುಟ್ಟಕ್ಕನ ಉಳಿಸ್ಕೊಳ್ಳೋ ನಾವು ತುಂಬಾ ಪ್ರಯತ್ನ ಪಟ್ವಿ, ಆದರೆ ಉಳಿಸ್ಕೊಳ್ಳೋದು ಸಾಧ್ಯವಾಗಲಿಲ್ಲ ಎಂಬುದನ್ನು ನೋವಿನ ವಿಚಾರವನ್ನು ಹೇಳ್ತಾರೆ. ಹೀಗಾಗಿ ಪುಟ್ಟಕ್ಕನ ಪಾತ್ರ ಪುಟ್ಟಕ್ಕನ ಮಕ್ಕಳ ಸೀರಿಯಲ್ನಲ್ಲಿ ಇಲ್ಲಿಗೆ ಮುಕ್ತಾಯವಾಗಿದೆ ಅಂತ ಹೇಳ್ಬೋದು. ಈ ಮೂಲಕ ನಟಿ ಉಮಾಶ್ರೀ ಅವರು ಮಾಡ್ತಿದ್ದಂಥ ಪುಟ್ಟಕ್ಕನ ಪಾತ್ರ ಇಲ್ಲಿಗೆ ನಿಲ್ಲವಾಗಿದೆ ಅಂತ ಹೇಳ್ಬೋದು. ಆಗ ನೀವು ಈ ಸೀರಿಯಲ್ ನೋಡ್ತೀರಿ, ಖಂಡಿತ ಲೈಕ್.